ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, gokarna. ಇವತ್ತು ನಾನು ನಿಮಗೆ ನಮ್ಮ ಹಸುಗಳು ಮೇಯ್ಲಿಕ್ಕೆ ಬೆಟ್ಟಕ್ಕೆ ಹೇಗೆ ಹೋಗುತ್ತೆ ಅನ್ನೋದನ್ನ ತೋರಿಸ್ತೀನಿ, ಬನ್ನಿ. ಇದು ನಮ್ಮ ಮುಕ್ತ ಗೋಶಾಲೆ. ಇಲ್ಲಿ ನೀವು ನೋಡ್ಬೋದು ನಮ್ಮ ಬಲಭೀಮ. ಬಲಭೀಮ ನೋಡಿ, ಇಲ್ಲಿ ರಸ್ತೆ ಇಕ್ಕೆಲಗಳಲ್ಲಿ ಅವುಗಳಿಗೆ ಇಷ್ಟು ಸುಂದರವಾದ ಗ್ರೇಸಿಂಗ್ ಗ್ರಾಸನ್ನು ಬೆಳೆಸಿಟ್ಟಿದ್ದೀವಿ. ಹೀಗೆ ಇದನ್ನ ತಿಂತಾ ತಿಂತಾ ಅವು ಬೆಟ್ಟಕ್ಕೆ ಹೋಗಿ ಬೆಟ್ಟದಲ್ಲಿ ಮೆಂದ್ಕೊಂಡು ಬರುತ್ತೆ. ಇವತ್ತು ತೋರಿಸ್ತೀನಿ. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದು ನಮ್ಮ ಶ್ವಾನ ಶಾಲೆ. ಅಲ್ಲಿ ನಮ್ಮ ಮುದೋಳ್ ಶ್ವಾನಗಳಿರುವಂತಹ ಶಾಲೆ ನೀವು ನೋಡ್ಬೋದು. ಎಲ್ಲ ಅವು ನಡೆದಾಡುವಲ್ಲಿ, ಅವು ಮೇಲಕ್ಕೆ ಹೋಗೋ ದಾರಿಯಲ್ಲಿ ನಾವು ಹುಲ್ಲನ್ನು ಇಟ್ಟಿದ್ದೀವಿ.
ಹುಲ್ಲು ಕೊಚ್ ಕೊಚ್ಕೊಂಡು ಹೋಗ್ತಿತ್ತು ಮಣ್ಣು ಅಲ್ಪಗೆ.
ಇದು ಮಣ್ಣಿನ ಸವಕಳಿಯನ್ನು ತಡೆಯುತ್ತೆ, ಅಷ್ಟೇ ಅಲ್ಲದೆ ನಮ್ಮ ಗೋಗಳಿಗೆ ಮೇವು ಆಗತ್ತೆ ಅಂತ.
ಪ್ರತಿ ವರ್ಷ ಕೊಚ್ಕೊಂಡು ಹೋಗ್ತಿತ್ತು ಮಣ್ಣು, ಹೋಗ್ಲಿಲ್ಲ.
ಈ ವರ್ಷ ಕೊಚ್ಕೊಂಡು ಹೋಗಲ್ಲ.
ಎಲ್ಲ ಹುಲ್ಲು ಹಾಕಿ ಇಳಿಜಾರು ಪ್ರದೇಶ ಇದೆಯಾ, ಎಲ್ಲೆಲ್ಲಿ ಮಣ್ಣು ಕೊಚ್ಕೊಂಡು ಹೋಗ್ತಿತ್ತ ಎಲ್ಲ ಕಡೆ ಸತಿ ಹುಲ್ಲು ಹಾಕಿಬಿಡ್ತೀವಿ.
ಹ್ಮ್
ಗ್ರೇಸಿಂಗ್ ಗ್ರಾಸ್ ಇದಷ್ಟು ಹುಲ್ಲು ಸಿಗತ್ತಲ್ವಾ, ಸೊ ಗ್ರೇಸಿಂಗ್ ಗ್ರಾಸ್ ಹಾಕಿರೋದಕ್ಕೆ ಆಕಳಿಗೆ ಹುಲ್ಲು ಸಿಕ್ತು, ಮಣ್ಣಿನ ಸವಕಳಿ ಎರೋಜನ್ ಎರಡು ಕೂಡ ಕಡಿಮೆ.
ತಪ್ಪು.
ಇಲ್ಲೆಲ್ಲ ನೋಡಿ, ಎಲ್ಲ ಕಡೆ ಹಾಕಿದ್ದೀವಿ ಹುಲ್ಲನ್ನು.
ಹ್ಮ್ ಮತ್ತೆ ಎಂಥ ಚಂದ ಹುಲ್ಲು, ಅವುಗಳಿಗೆ ತುಂಬಾ ಖುಷಿ ಇದನ್ನ ತಿನ್ನೋದಕ್ಕೂ.
ಬರ್ತಾ ಇದೆ ಎಲ್ಲ.
ಬಂದ್ರು ಬಂದ್ರು ಬಂದ್ರು, ಬಾ ಸುಂದ್ರಿ, ಬಾ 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 ಬಾ. ನೋಡಿ, ಬಂದ ತಕ್ಷಣ ಮೊದಲು ಹಾ ಸಿದ್ಧ ಆಗ್ತಾ ಇದೆ.
ಮೈ ಸಿಕ್ಕಂಬೋದು.
ನೋಡಿ ನೋಡಿ ನೋಡಿ, ಕಾಳಗ ಶುರು ಇಲ್ಲೇ. ಅಬ್ಬಾ ನೋಡಿ, ಯಾರ್ಯಾರು ಯಾಕೆ ಕಟ್ಟಿಡ್ತೀರಾ ಯಾಕೆ ಕಟ್ಟಿಡ್ತೀರಾ ಅಂತ ಹೇಳೋ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಎಷ್ಟೊಂದು ಬಾರಿ ಈ ಒಂದು ಆಟದಲ್ಲಿ, ಅವು ಹೊಡೆದಾಟದಲ್ಲಿ ಕೈ ಕಾಲು ಬೆನ್ನು ಮೂಳೆ ಮುರ್ಕೊಂಡಿದ್ದು ಇದೆ. ಕಳೆದ ಸಲ ನಮ್ಮ ಲಕ್ಷ್ಮಿಯನ್ನ ನೀವು ನೋಡಿರ್ಬೋದು, ಬೆಡ್ ರಿಡನ್ ಆಗ್ಬಿಟ್ಟಿದ್ಲು ಅವಳು. ಹಾಗಾಗಿ ಬಿಟ್ಟು ಸಾಕೋದು ಅನ್ನೋದು ನೀವ್ ಅಂದ್ಕೊಂಡ ಹಾಗೆ ತುಂಬಾ ಸುಲಭದ ಮಾತಲ್ಲ, ಆದ್ರೆ ಅಸಾಧ್ಯವೂ ಅಲ್ಲ, ಮಾಡ್ಬೋದು. ನೋಡಿ ನಮ್ಮ ಸುಂದರಿ, ಆ ಬಾ ಪುಟ್ಟ, ಬನ್ನಿ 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 ಎಲ್ಲ ಬಾ. ಹೋಪ ಇವತ್ತು ಬೆಟ್ಟಕ್ಕೋಪ, ಬೆಟ್ಟಕ್ಕೋಪನ, ಬನ್ನಿ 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 ಬನ್ನಿ. ನೋಡಿ, ಗೋಶಾಲೆ ಎಲ್ಲ ಹಸುಗಳು ಈಗ ಒಟ್ಟಿಗೆ ಸೇರಿ ಇವತ್ತು ಬೆಟ್ಟಕ್ಕೆ ಹೋಗುವಂತಹ ಒಂದು ಸುಂದರ ದೃಶ್ಯ ನೀವು ನೋಡ್ಬೋದು. ಹುಲ್ಲನ್ನೆಲ್ಲ ತಿಂತಾವೋ, ಮೆಟ್ಟಿ ಹಾಳು ಮಾಡ್ತಾವೋ ಎಲ್ಲ ನೋಡೋಣ ಇವತ್ತು ಏನೇನ್ ಮಾಡತ್ತೆ ಅಂತ.
ಸೀದಾ ಮುಂದೋಗ್ಲಿ ಕಡೆ ಬಾ, ಸೀದಾ ಹೋಗಿ.
ಬಾ ಬಾ.
ಎಲ್ಲ ತಗೊಂಡೋಗ ಮುಂದೆ.
ಬಾ ಬಾ. ನೋಡಿ, ಇಲ್ಲಿ ನೀವು ನೋಡಬಹುದು, ಇವೆಲ್ಲ gir ತಳಿಯ ಬೇರೆ ಬೇರೆ ಪ್ರಭೇದಗಳು. gir ಜಾತಿಯಲ್ಲಿ ಭಾವನಗರ್ ಬ್ರೀಡ್ ಅಂತ, ಜುನಾಗಢ್ ಬ್ರೀಡ್ ಅಂತ, ಹೀಗೆ ಬೇರೆ ಬೇರೆ ಇದಿದ್ದಾವೆ. ಹಾಗೆ ಅಲ್ಲಿ ಸಾಹಿವಾಲ್ ಇದನ್ನ ಓಂಗೋಲ್ ಇದಕ್ಕೆ ಕ್ರಾಸ್ ಆಗಿರೋದನ್ನು ನೀವು ನೋಡ್ಬೋದು.
ದಯ ಮನ್ ತಗಬಾ. ಹ್ಮ್ ಬತ್ತ ಮತ್ತೆ ಬತ್ತ.
ನೋಡಿ, ಇಲ್ಲಿ ಇವೆಲ್ಲ ಮೇಯ್ಲಿಕ್ಕೆ ಅಂತಾನೆ ನಾವಿಲ್ಲಿ ಹುಲ್ಲನ್ನು ಸಹ ನೆಟ್ಟಿಟ್ಟಿರುವಂಥದ್ದು. ಎಷ್ಟು ಖುಷಿಯಿಂದ ಮೇಯ್ತಾ ಇದ್ದಾವೆ ಅಂತ. ಈಗ ಹೀಗೆ ನಾವು ಈ ಬೆಟ್ಟಕ್ಕೆ ಹೋಗ್ತಾ ಇದ್ದೇವೆ ಇವತ್ತು. ಇನ್ ಮುಂದೆ ಪ್ರತಿನಿತ್ಯ ಇವು ಈ ಬೆಟ್ಟಕ್ಕೆ ಹೋಗತ್ತೆ. ಆದ್ರೆ ಮೊದಲನೇ ದಿನ ಆಗಿರೋದ್ರಿಂದ ಅವು ಈ ದಾರಿಯಲ್ಲಿ ಹೋಗ್ಲಿಕ್ಕೆ
ಹೊಸ ಹಾದಿ.
ಹಾ ಮನ್ಸ್ ಮಾಡ್ತಾ ಇಲ್ಲ. ಯಾವ್ದು ಇದು ಹೊಸ ದಾರಿ ಅಂತ ನೋಡ್ತಿದ್ದಾರೆ.
ದೊಡ್ಡ ಟೀಮ್ ಹೋಗಿ ಎಲ್ಲ ಬಂದಲ್ಲ.
ಬಾ, ಹೋಗು ಹೋಗು ಹೋಗು
ಹ್ಮ್ ನನ್ ಬಿಟ್ಟಿಗೆ ನಡ್ತಾವಳೆ ಕರೆತದ.
ಶ್ವೇತಾ, ಹೋಗು ಹೋಗು.
malenadu gidda ನೋಡಿ ಹೆಂಗ್ ಕರ್ಕಂತ ಹೋತಿ ಹೇಳಿ.
ಹ್ಮ್
malenadu gidda ಕರ್ಕಂತ ಹೋತಿ ಹಂಗೆ ತಾನು ಬತ್ತೆ ಹೋಗುದಿಲ್ಲ ಅಂತದ್ದು.
ಹೋಗು ಮಗ, ಹೋಗು.
ಆಯ್ತು, ಎಲ್ಲ ಬಂತು.